ಜಾನಕಿ ಸಂಸಾರ ಈ ಸೀರಿಯಲ್ ವಿಡಿಯೋ ನಿಮಗೂ ಕೂಡ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು. ಇವತ್ತಿನ ಸಂಚಿಕೆಯಲ್ಲಿ ಏನೇನಾಗುತ್ತೆ ನೋಡೋಣ ಬನ್ನಿ. ಇಲ್ಲಿ ರಂಜನಿ ಅಂದರೆ ರಾಘವ್ ಅವರ ತಂಗಿ ಮನೆಗೆ ಬಂದಿರ್ತಾರೆ. ಏನಮ್ಮ ನನ್ನ ಜೀವನ ಹೀಗಾಯಿತು, ನೀವು ನೋಡಿದ್ರೆ ಚಿನ್ನದ ಒಡವೆ ಹಾಗೆ ಆ ಜಾತ್ರೆಯಲ್ಲಿ ಸಿಗುವಂಥ ಒಂದು ಸಿಂಪಲ್ ಹಾರ ತೊಗೊಂಡು ಕೂಡ ನಂಗೆ ಹಾಕೋಕೆ ಗತಿಲ್ಲ, ಅಂಥದ್ರಲ್ಲಿ ನೀವು ಚಿನ್ನದ ಒಡವೆನ ಇವ್ರಿಗೆಲ್ಲ ಮಾಡಿಸ್ತೀರಾ ಅಂತ ಇಲ್ಲಿ ಕೊಂಕ ಮಾತಾಡ್ತಾರೆ ಜಾನಕಿ ನೋಡಿ. ಆಗ ಕೋಪ ಬರುತ್ತೆ ಅವ್ರ ತಾಯಿಗೆ. ಆಗ ಖುಷಿ ಆ ಮುತ್ತಿನ ಹಾರ ಹಾಕ್ಕೊಂಡಿರುತ್ತಲ್ಲ, ಹಾಗಾಗಿ ಮುತ್ತಿನ ಹಾರ ನೋಡಿಬಿಟ್ಟು ಅತ್ತೆ ನೀವು ಇದನ್ನು ತಗೊಳ್ಳಿ ಪರವಾಗಿಲ್ಲ, ನನಗೇನು ಬೇಡ ಅಂತ ಹೇಳ್ತಾರೆ. ಇದನ್ನು ನಾನಾ ಅಂತ ಬಿಸಾಕ್ಬಿಡ್ತಾರೆ ಖುಷಿ ಕೊಟ್ಟಿರೋ ಹಾರನ. ಆಗೆಲ್ಲರೂ ಒಂದು ಕ್ಷಣ ಶಾಕ್ ಆಗ್ತಾರೆ. ಇಲ್ಲಿ ರಂಜಿನಿ ತುಂಬಾ ಕೋಪಿಷ್ಟೆ. ಅವಳು ಮದುವೆ ಆಗಿ ಹೋದರೂ ಕೂಡ ತನ್ನ ಕೋಪ ತನ್ನ ಅಹಂಕಾರ ಯಾವುದನ್ನು ಬಿಟ್ಟಿರೋಲ್ಲ. ಹೀಗಾಗಿ ರಂಜಿನಿಯಿಂದ ದೂರ ಇದ್ದರೂ ಕೂಡ ಇಲ್ಲಿ ರಂಜಿನಿ ಬಂದು ಬಂದು ಆಗಾಗ ಜಾನಕಿಗೆ ತುಂಬಾ ಅವಮಾನ ಮಾಡ್ತಿರ್ತಾಳೆ. ಈ ಕಡೆ ಕಾಂಪ್ರಮೈಸ್ ಆಗಬೇಕು ಅಂತ ಒಂದು ಸಣ್ಣದಾಗಿ ಪಾರ್ಟಿ ಕೂಡ ಅರೇಂಜ್ ಮಾಡಿರ್ತಾರೆ. ಈ ಕಡೆ ರಾಘವ್ ಕೂಡ ಇದೇ ಥರ ನಮ್ಮ ರಂಜಿನಿ ಜೀವನನೂ ಸರಿ ಹೋಗಬೇಕು ಮುತ್ತಿನ ಥರ, ನೀನು ಅದನ್ನು ಸರಿ ಮಾಡು, ಅವಳ ಜೀವನ ಕೂಡ ನೀನು ಸರಿ ಮಾಡಲೇಬೇಕು ಅಂತ ಇಲ್ಲಿ ರಾಘವ್ ಜಾನಕಿಗೆ ಹೇಳ್ತಾರೆ. ಇಲ್ಲಿ ಪಾರ್ಟಿನ ಅರೇಂಜ್ ಮಾಡಿರ್ತಾರಲ್ಲ, ಆ ಪಾರ್ಟಿಗೆ ಅನಾಮಿಕಾ ಕೂಡ ಅದೇ ಅನಾಮಿಕಾನೇ ಪಾರ್ಟಿನ ಅರೇಂಜ್ ಮಾಡಿರ್ತಾರೆ. ಅಂದರೆ ಸಾರಿ ಕೇಳೋಕ್ಕೆ ಅನಾಮಿಕಾ ಅಲ್ಲಿ ರಿಷಿನ ನೋಡಿ ರಿಷಿನ ಹೇಗಾದರೂ ಮದುವೆ ಆಗಬೇಕು ಅನ್ನೋದು ಇಲ್ಲಿ ಅನಾಮಿಕಾ ಪ್ಲ್ಯಾನ್ ಆಗಿರುತ್ತೆ. ಹೀಗಾಗಿ ಅನಾಮಿಕಾ ಒಂದು ಬುಕ್ಕೆ ಕೊಡಬೇಕು ಅಂತ ಬರ್ತಿರ್ತಾರೆ. ಆಗ ರಮಣ್ ಕೂಡ ನಾನು ಕೂಡ ದೊಡ್ಡದಾಗಿ ಬುಕ್ಕೆ ಕೊಡ್ತೀನಿ ಆ ಅತ್ತಿಗೆಗೆ ಮತ್ತು ಅಣ್ಣನಿಗೆ ಅಂತ ಇಲ್ಲಿ ಬೊಕ್ಕೆ ಕೊಡ್ತಿರ್ತಾರೆ. ಅಂದರೆ ಅವರು ಗೆದ್ದಿರುವಂಥ ಟೆಂಡರ್ಗೆ ಪಾರ್ಟಿ ಅರೇಂಜ್ ಆಗಿರುತ್ತಲ್ಲ, ಅದಲ್ಲಿ ಬಂದುಬಿಟ್ಟು ರಮಣ್ಗೆ ಬೀಳಿಸ್ತಾನಂತ ಅನಾಮಿಕಾನ ಕೆನ್ನೆಗೆ ಬಾರಿಸ್ಬಿಡ್ತಾಳೆ. ಆಗ ಎಲ್ಲರೂ ಒಂದು ಕ್ಷಣ ಶಾಕ್ ಆಗ್ತಾರೆ, ನನ್ನನ್ನು ಬೀಳಿಸ್ತೀಯ ಅಂತ. ಆದರೆ ಮನೆಯವ್ರಿಗೆ ತುಂಬ ಗೌರವ ಕೊಡ್ತಿರುವಂಥ ಹೊಸಮನೆ ಫ್ಯಾಮ್ಲಿಗೆ ಇಲ್ಲಿ ಅನಾಮಿಕಾ ಅನ್ನೋ ಒಂದು ಕೆಟ್ಟ ದೂರ ಮಾಡೋಕ್ಕೆ ಸಂಚಾಗ್ತಾ ಇದೆ. ನಿಮಗೂ ಕೂಡ ಇವತ್ತಿನ ಜಾನಕಿ ಸಂಸಾರ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.